ರಾಯನಗರದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಮಾರಮ್ಮ ಶ್ರೀ ಮಹೇಶ್ವರಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ರಾಯನಗರದಲ್ಲಿರುವ ಶ್ರೀ ಮಾರಮ್ಮ ದೇವಿ ಹಾಗೂ ಶ್ರೀ ಮಹೇಶ್ವರಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಸಾವಿರಾರು ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು.
ಮಹೇಶ್ವರಮ್ಮ ಮತ್ತು ಮಾರಮ್ಮ ತಾಯಿ ಅಂತ ಅಂದ್ಬಿಟ್ಟು ಇದು ಸುಮಾರು ಒಂದು 100 ವರ್ಷಕ್ಕಿಂತ ಇನ್ನೂ ಹಿಂದೆ ದೇವಸ್ಥಾನ ಇದು. ಆಮೇಲೆ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಈ ದೇವಸ್ಥಾನದಲ್ಲಿ ಮಾರಮ್ಮನ ಪೂಜೆ ಮಾಡ್ಕೊಂಡು ಬರ್ತಿದ್ದೀವಿ. ಇವತ್ತೇನು ವಿಶೇಷ ಅಂತಂದರೆ, ಫಸ್ಟ್ನೇ ದಿವಸ ನಾವು ಆಂಜನೇಯನ ಬೆಲ್ಲದ ಆರತಿ ಅಂತ ಮಾಡ್ತೀವಿ. ಎರಡನೇ ದಿವಸ ಮಾರಮ್ಮನಿಗೆ ಆರತಿ ಅಂತ ಮಾಡ್ತೀವಿ. ಮೂರನೇ ದಿವಸ ಫೀಲ್ಡಲ್ಲಿ ಸಿಡುಗುಲಮ್ಮ ಅಂತ ಮಾಡ್ತೀವಿ. ನಾಲ್ಕನೇ ದಿವಸ ಬಂದು ಇವತ್ತು ಇದು ಮಾಡ್ತಾಯಿದ್ದೀವಿ. ಇದು ಮರಿಯಕ್ಕನ ದೇವಸ್ಥಾನ ಹೋಗ್ತಾ ಇದ್ದೀವಿ ಸರ್. ಹೋಗಿ ಇಲ್ಲಿಂದ ಹೋಗೋದೇನಂತಂದರೆ ವಿಶೇಷ, ಸುಮಾರು ಒಂದು 100 ವರ್ಷದಿಂದನೂ ಇದು ನಡ್ಕೊಂಬರ್ತೈತೆ. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ರಿ ಈಗ ಮರಿಯಕ್ಕನ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸುಮಾರು ನಮ್ಮ ಏರಿಯಾದಲ್ಲಿರೋ ಆರತಿಗಳೆಲ್ಲ ಒಂದು ಮಿನಿಮಮ್ ಅಂದ್ರೆ ಒಂದು 2000 ಜನ ಸೇರಿ, ಆಮೇಲೆ ಡೊಳ್ಳು ಕುಣಿತ, ತಾಸ, ವೀರಗಾಸೆ, ಆಮೇಲೆ ನಾನಾ ಥರ ಕಲಾತಂಡಗಳು ಬಂದಿದೆ. ಕಲಾತಂಡದ ಮುಖಾಂತರ ಮಾರಮ್ಮನಿಗೆ ಮೆರವಣಿಗೆ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು ಸರ್?
ರವಿಕುಮಾರ್, ರಾಯನಗರ.
4 ದಿನಗಳ ಕಾಲ ನೆಲಮಂಗಲ ನಗರದ ರಾಯನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಮೊದಲನೇ ದಿನ ಶ್ರೀ ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ, ಶ್ರೀ ಮಾರಮ್ಮ ದೇವಿ, ಶ್ರೀ ಮಹೇಶ್ವರಮ್ಮ ದೇವಿ ಹಾಗೂ ಶ್ರೀ ಸಿಡಲಮ್ಮ ದೇವಿಗೆ ಆರತಿ ನೆರವೇರಿಸಿದ ಬಳಿಕ ಅಡೆಪೇಟೆಯಲ್ಲಿರುವ ಶ್ರೀ ಮರಿಯಮ್ಮ ದೇವಿ ದೇವಸ್ಥಾನಕ್ಕೆ ರಾಯನಗರದಿಂದ ವಿವಿಧ ಕಲಾ ತಂಡಗಳು ಮತ್ತು ಜಾನಪದ ಕಲಾ ತಂಡಗಳೊಂದಿಗೆ ರಾಯನಗರ ಹಾಗೂ ವಿವಿಧೆಡೆಗಳಿಂದ ಬಂದಂತಹ ಭಕ್ತರು ಆರತಿಯನ್ನ ಹೊತ್ತು ಮಹಿಳೆಯರು ಭಕ್ತಿ ಭಾವದಿಂದ ಅಡೆಪೇಟೆಗೆ ತೆರಳಿ ಶ್ರೀ ಮರಿಯಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಶ್ರೀ ಮಾರಮ್ಮ ದೇವಿಗೆ ಮಡಲಕ್ಕಿಯನ್ನ ಅರ್ಪಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ತೆರೆ ಎಳೆಯಲಾಯಿತು.